ಮಾನಸ ಅರಿಯೇ ನಿನ್ನ ಮನಸ.
ಅರೆ ಪಾರ್ವತಿ, ಹಾಯ್ ಕಣೆ.
ಹಾಯ್.
ಅರೆ ಚಂದ್ರ ಅವ್ರೆ, ನೀವೇನಿಲ್ಲಿ?
ನಮ್ಮೂರ್ ಪಕ್ಕದಲ್ಲೇ ಅಲ್ವಾ? ತಿಂಗ್ಳಿಗೊಂದ್ಸಲ ನನ್ನ ತಂಗಿ ಮನೆಗೆ ಬರ್ಲಿಲ್ಲ ಅಂದ್ರೆ ಇವಳು ಬೇಜಾರ್ ಮಾಡ್ಕೊಂತಾಳೆ, ಅದಕ್ಕೆ ತಿಂಗ್ಳಿಗೊಂದ್ಸಲ ಹಾಜರಾಗ್ಬಿಡ್ತೀನಿ.
ಪಾರ್ವತಿ ನಿಮ್ ತಂಗಿನಾ?
ಹ್ಞೂ, ಇವನನ್ ಯಾರು ಅನ್ಕೊಂಡೆ? ನಮ್ಮ ಅಣ್ಣ ಕಣ.
ಹೌದಾ? ಮತ್ ಊರಲ್ಲಿ ಮ್ಯಾಚ್ ನಡೆದಾಗ ನೀನ್ ಯಾಕೆ ಬರ್ಲಿಲ್ಲ?
ಅಲ್ಲಿಗೆ ಬಂದ್ರೆ ತೊಂದರೆ ಆಗ್ತಿತ್ತು ಕಣ.
ತೊಂದ್ರೆ? ಏನ್ ತೊಂದ್ರೆ ಆಗ್ತಿತ್ತು?
ಅಲ್ಲ ಕಣೆ, ನೀನೇ ಹೇಳು, ಗಂಡನೂರ್ನವ್ರಿಗೂ ತವ್ರನೂರ್ನವ್ರಿಗೂ ಮ್ಯಾಚ್ ನಡೆದ್ರೆ ನಾನು ಯಾರಿಗೆ ಸಪೋರ್ಟ್ ಮಾಡ್ಬೇಕು? ಈ ಊರ್ನವ್ರು ಆಡ್ತಿದ್ದಾಗ ನಾನು ನಿನ್ನ ಹಾಗೆ ಚಪ್ಪಾಳೆ ತಟ್ತಾ ಇದ್ದೆ. ಆದ್ರೆ ನನ್ನ ಮನ್ಸಲ್ಲಿ ನಮ್ಮ ಅಣ್ಣನ ಟೀಮ್ ಗೆಲ್ಬೇಕು ಅಂತಾನೆ ಇತ್ತು. ಈ ವಿಷಯ ಅವ್ರಿಗೇನಾದ್ರೂ ಗೊತ್ತಾಗಿದ್ರೆ ಚೆನ್ನಾಗಿರ್ತಿರಲಿಲ್ಲ, ಅದಕ್ಕೆ ಬರ್ಲಿಲ್ಲ ಕಣ.
ನೋಡು, ಆಟದಲ್ಲಿ ಸೋಲು ಗೆಲುವು ಇದ್ದೇ ಇರುತ್ತೆ. ಏನೇ ಆಗ್ಲಿ ನೀನ್ ಮ್ಯಾಚ್ ನ ಮಿಸ್ ಮಾಡ್ಕೊಂಡೆ.
ಹೋಗ್ಲಿ ಬಿಡ. ಅದ್ ಸರಿ, ಅಂತ ಸ್ಪೆಷಲ್ ಏನಿತ್ತ ಮ್ಯಾಚಲ್ಲಿ?
ಸೋಲ್ತಾ ಇದ್ ಮ್ಯಾಚ್ ನ ನಿಮ್ಮ ಅಣ್ಣನೇ ಕಣೆ ಗೆಲ್ಸಿದ್ದು. ಪ್ಲೇಯರ್ ಅಂದ್ರೆ ನಿಮ್ಮ ಅಣ್ಣನ್ ಹಾಗಿರ್ಬೇಕು. ನನ್ಗಂತೂ ಇವ್ರ ಆಟ ತುಂಬಾ ಇಷ್ಟ ಆಯ್ತು.
ಸದ್ಯ ಈ ಊರಲ್ಲಿ ನನ್ನ ತಂಗಿ ಒಬ್ಳೆ ನನ್ನ ಸಪೋರ್ಟರ್ ಅಂತ ಅನ್ಕೊಂಡಿದ್ದೆ, ಈಗ ನೀವೊಬ್ರು ಸಿಕ್ಕಿದ್ರಲ್ಲ, ನಾನ್ ಮ್ಯಾಚ್ ಆಡಿ ಗೆದ್ದಿದ್ದು ಸಾರ್ಥಕ ಆಯ್ತು ಕಣ್ರಿ. ಇದೇ ಖುಷಿಲಿ ಎಲ್ಲರೂ ಹೋಗೋಣವಾ?
ಎಲ್ ಹೋಗೋದು? ಈ ಊರಲ್ಲಿ ಹೋಗ್ ನೋಡು ಅಂತ ಪ್ಲೇಸ್ ಏನಿದೆ?
ಯಾವ್ದಿದೆ ಅಂತ ಕೇಳ್ತಾ ಇದೀರಲ್ಲ ಮಾನ್ಸ, ಅದ್ಭುತವಾದ ನಮ್ ಬಾವನ್ ತೋಟ ಇದೆ, ಅಲ್ಲಿ ಹೋದ್ರೆ ಬೇಜಾರೆಲ್ಲ ಕಳೆದು ಹೋಗುತ್ತೆ.
ತೋಟನಾ?
ತೋಟನ ಅಂತ ರಾಗ ಎಳಿತಾ ಇದೀರಲ್ಲ, ನೀವು ಮನೇಲೇ ಇದ್ರೆ ನಿಮಗ್ ಬೋರ್ ಆಗಲ್ವಾ? ತೋಟದಲ್ಲಿ ಆ ಪ್ರಕೃತಿ ಮಡ್ಲಲ್ಲಿದ್ರೆ ಎಷ್ಟು ಆನಂದವಾಗಿರುತ್ತೆ ಗೊತ್ತಾ?
ಎಲ್ಲೂ ಬೇಡಣ ಮಾನ್ಸ, ನಿಂದ ಇನ್ನೂ ತಿಂಡಿ ಆಗಿಲ್ಲ ತಾನೆ? ನಮ್ಮ ಅಣ್ಣನೂ ಇನ್ನೂ ತಿಂಡಿ ತಿಂದಿಲ್ಲ. ಎಲ್ರೂ ಒಟ್ಟಿಗೆ ಮನೆಗೆ ಹೋಗಿ ತಿಂಡಿ ತಿನ್ನೋಣ.
ಪಾರ್ವತಿ, ನಂಗೊಂದು ಐಡಿಯಾ ಹೊಳಿತಾ ಇದೆ. ಹೇಗಿದ್ರು ತಿಂಡಿ ತಿನ್ಬೇಕು, ಮನೇಲೇ ಕೂತ್ಕೊಂಡು ತಿನ್ಬೇಕು ಅಂತ ಏನ್ ರೂಲ್ಸಾ? ನಿಮ್ ತೋಟಕ್ಕೆ ಹೋಗಿ ಕೂತ್ಕೊಂಡು ತಿಂದ್ರೆ ಆ ಗಿಡಗಳ ಮಧ್ಯೆ ಸೂಪರ್ ಆಗಿರುತ್ತೆ. ಏನಂತೀರ ಮಾನ್ಸ?
ನನಗೂ ತುಂಬಾ ಇಷ್ಟಾನೇ. ನಾನು ಈ ಊರಿಗೆ ಬಂದು 2 ವರ್ಷ ಆಯ್ತು, ಆದ್ರೂ ಎಲ್ಲೂ ಹೊರಗಡೆನೆ ಹೋಗಿಲ್ಲ. ಹೋದ್ರೆ ನಮ್ ತಾತ ಬೈತಾರೆ.
ಮಾನ್ಸ, ಇವತ್ತು ನಿಮ್ಮ ಆಸೆ ಪೂರೈಸುತ್ತೆ, ಈ ಚಂದ್ರ ನಿಮ್ಮ ಆಸೆ ಪೂರೈಸ್ತಾನೆ. ಎಲ್ರು ತೋಟದಲ್ಲಿ ಕೂತ್ಕೊಂಡು ತಿಂಡಿ ತಿನ್ನೋಣ, ಓಕೆ?
ಸರಿಪಾ, ಹೋಗೋಣ. ಆದ್ರೆ ನಿಮ್ ಬಾವಂಗ್ ನೀನೇ ಉತ್ತರ ಕೊಡ್ಬೇಕು.
ಬಾವನ ಯೋಚನೆ ಬಿಟ್ಬಿಡು, ಅವ್ರನ್ನ ಹ್ಯಾಕ್ ಪಟಾಯಿಸ್ಬೇಕು ಅಂತ ನನಗ್ ಗೊತ್ತು, ನಾನ್ ನೋಡ್ಕೋತೀನಿ. ರೀ ಮಾನ್ಸ, ಒಂದ್ ನಿಮಿಷ ವೆಯ್ಟ್ ಮಾಡಿ, ಹೋಗ್ಬಿಟ್ಟು ಅಟೆಂಡೆನ್ಸ್ ಹಾಕಿ ಬಂದ್ಬಿಡ್ತೀನಿ.
ಹಾ
ನಮಸ್ಕಾರ ಮಾಡಿ ಬರ್ತೀನಿ ರೀ, ವೆಯ್ಟ್ ಮಾಡಿ.
ಸರಿ.
ನಡಿ ಪಾರ್ವತಿ.
ಮಾನಸ ಅರಿಯೇ ನಿನ್ನ ಮನಸ, ನಿನ್ನಲೇ ಬೆರೆತಂತ ಮನಸ, ಮನಸ್ಸಿನ ಒಳಗಿನ ನೋವನೆಲ್ಲ ಹೃದಯದ ಬಾಗಿಲು ತೆರೆದಂತೆ, ಮನಸ್ಸಿನ ಒಳಗಿನ ನೋವನೆಲ್ಲ ಹೃದಯದ ಬಾಗಿಲು ತೆರೆದಂತೆ, ಹೊರಚೆಲ್ಲುವ ಗೀತೆ ಒಳನೋವಿನ ಜೊತೆ, ಹೊರಚೆಲ್ಲುವ ಗೀತೆ ಒಳನೋವಿನ ಜೊತೆ. ಮಾನಸ ಮಾನಸ. ಹರಿಯುವ ನೀರು ಹರಿವುದು ಮಾತ್ರ ಇಳಿಜಾರಿಗೆ ತಾನೇ, ಕಾರ್ಮೋಡಗಳು ಮಳೆಯನ್ನು ಸುರಿವುದು ಈಳೆಗೆ ತಾನೇ. ಹರಿಯುವ ನೀರು ಹರಿಯುವುದು ಮಾತ್ರ ಇಳಿಜಾರಿಗೆ ತಾನೇ, ಕಾರ್ಮೋಡಗಳು ಮಳೆಯನ್ನು ಸುರಿಯುವುದು ಈಳೆಗೆ ತಾನೇ. ಅದರಂತೆ ಈ ಬದುಕು ಮೃದುವಂತೆ ಈ ಮನಸ್ಸು ನೋವಿಗೂ ನಲಿವಿಗೂ ಸಮಪಾಲೆ ಈ ಮಾನಸ. ಮಾನಸ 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 ಮಾನಸ.